ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇವತ್ತು ಕೂಡ ನಾವು ಕಲಿಯಲಿರುವ ಕಾರ್ಯ, ಧ್ಯಾನ ಮಾಡುವ ಕಾರ್ಯ ಏನೆಂದರೆ, ಯಾವ ರೀತಿಯಾಗಿ ದೇವರ ರಕ್ತವು ನಮ್ಮನ್ನು ಅನ್ಯರಾಗಿದ್ದ ನಮ್ಮನ್ನು ದೇವರ ಸಂಗಡ ಸಮಾಧಾನವಾಗಿ ನಮ್ಮನ್ನು ಮಾಡಿತ್ತು ಎಂಬುದಾಗಿ ನಾವು ಧ್ಯಾನ ಮಾಡಲಿದ್ದೇವೆ. ಯೇಸುವಿನ ರಕ್ತದ ಮಹಿಮೆ, ರಕ್ತ ಸುರಿಸುವಿಕೆಯಿಂದ ಬಂದ ಆಶೀರ್ವಾದವನ್ನು ನಾವು ನೋಡಿಕೊಳ್ಳೋಣ. ಎಫೆಸದವರು 2ನೇ ಅಧ್ಯಾಯ 12-13ನೇ ವಾಕ್ಯ, Ephesians chapter 2 verse 12 and 13. ನೀವು ಪೂರ್ವಕಾಲದಲ್ಲಿ ಕ್ರಿಸ್ತನನ್ನು ಸೇರದವರಾಗಿದ್ದು ಇಸ್ರಾಯೇಲ್ಯ ಹಕ್ಕಿನಲ್ಲಿ ಪಾಲಿಲ್ಲದವರು, ಅಬ್ರಹಾಮನಿಗೆ ಉಂಟಾದ ವಾಗ್ದಾನಕ್ಕೆ ಸಂಬಂಧವಾದ ಒಡಂಬಡಿಕೆಗಳಲ್ಲಿ ಸೇರದವರು, ಈ ಲೋಕದಲ್ಲಿ ಯಾವ ನಿರೀಕ್ಷೆ ಇಲ್ಲದವರು, ದೇವರನ್ನು ಅರಿಯದವರು ಆಗಿದ್ದರೆಂದು ಜ್ಞಾಪಕ ಮಾಡಿಕೊಳ್ಳಿರಿ. ಈಗಲಾದರೋ ಮೊದಲು ದೂರವಾಗಿದ್ದ ನೀವು ಕ್ರಿಸ್ತ ಯೇಸುವನ್ನು ಸೇರಿದವರಾಗಿದ್ದು ಆತನ ರಕ್ತದ ಮೂಲಕ ಸಮೀಪಸ್ಥರಾದಿರಿ. ಯೇಸುವಿನ ರಕ್ತದಿಂದ ದೂರವಾಗಿದ್ದ ನಾವು ದೇವರಿಗೆ ಸಮೀಪವಾಗಿ ಬಂದೆವು ಎಂಬುದಾಗಿ. ಯೇಸುವಿನ ರಕ್ತ ದೂರದಲ್ಲಿರುವವರಿಗೂ ಸಮೀಪದಲ್ಲಿ ಇರುವವರಿಗೂ ಆಶೀರ್ವಾದವನ್ನು ಕೊಡುವುದಕ್ಕೆ ಆತನ ರಕ್ತ ನಮಗೆ ಆಶೀರ್ವಾದವನ್ನು ಸಂಪಾದನೆ ಮಾಡಿಕೊಟ್ಟಿದೆ. ಆತನು ರಕ್ತ ಸುರಿಯದೆ ಹೋಗಿದ್ದರೆ ನಾವು ಇನ್ನೂ ಅನ್ಯರಾಗಿಯೂ ಯಾವ ಒಡನ್ಬಡಿಕೆಯಲ್ಲಿ ಪಾಲುಗಾರರು ಆಗದೆಯೂ ನಮಗೂ ದೇವರಿಗೂ ಯಾವ ಸಂಬಂಧವಿಲ್ಲದೆ ಅನ್ಯರಾಗಿ ಜೀವನ ಮಾಡುತ್ತಾ ಇದ್ದೆವು. ಇನ್ನೂ ಪಾಪದಲ್ಲಿಯೂ ಮರಣದಲ್ಲಿಯೂ ಸಾಯುತ್ತಾ ಇದ್ದೆವು. ಆದರೆ ಯೇಸುಸ್ವಾಮಿ ಸುರಿಸಿದ ರಕ್ತ, ಆ ರಕ್ತದಿಂದ ನಮಗೆ ಸಿಕ್ಕಿರುವ ಆಶೀರ್ವಾದ ಏನು ಎಂಬುದಾಗಿ ನೋಡುವಾಗ, ಅನ್ಯರು, ಪರದೇಶಿಗಳು, ದೇವರಿಗೆ ದೂರವಾಗಿರುವವರು, ದೇವರನ್ನ ಅರಿಯದೇ ಇದ್ದವರು, ದೇವರನ್ನ ನಾವು ಹುಡುಕದೇ ಇದ್ದವರಾಗಿದ್ದೆವು. ಆದರೆ ನಮ್ಮ ದೇವರು ತನ್ನ ರಕ್ತದಿಂದ, ಆ ರಕ್ತ ನಮ್ಮನ್ನು ದೇವರನ್ನ ಹತ್ತಿರಕ್ಕೆ ಕರ್ಕೊಂಡು ಬಂತು. ಆ ರಕ್ತ ನಮಗಾಗಿ ಮಾತನಾಡುತ್ತಾ ಇತ್ತು. ಆ ರಕ್ತ ನಮಗಾಗಿ ನಮ್ಮನ್ನು ತೊಳೆದು, ನಮ್ಮನ್ನು ಅನ್ಯರಾಗಿದ್ದ ನಮ್ಮನ್ನು, ದೂರವಾಗಿದ್ದ ನಮ್ಮನ್ನು ಆತನ ಬಳಿಗೆ ಸೇರಿಸಿಕೊಂಡು ಆತನೊಟ್ಟಿಗೆ ಸಮಾಧಾನವಾಗಿ ಒಪ್ಪಿಗೆಯಾಗಿ ಆಗುವಂತೆ ನಮ್ಮ ಜೀವನವನ್ನು ಆ ರಕ್ತದಿಂದಲೇ ನಮಗೆ ಆಯಿತು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಸೊ ರಕ್ತದಿಂದ, ಯೇಸುವಿನ ರಕ್ತ ಸಾಧಾರಣವಾದ ರಕ್ತ ಅಲ್ಲ, ಅದು ಆಬೇಲನ ರಕ್ತಕ್ಕಿಂತ ಒಳ್ಳೆಯ ಕಾರ್ಯಗಳನ್ನು ಮಾತನಾಡುವ ರಕ್ತ, ನಮಗಾಗಿ ಮಾತನಾಡುವ ರಕ್ತವಾಗಿದೆ. ಆ ರಕ್ತನೇ ನಮ್ಮನ್ನು ಆತನ ಸಮೀಪಕ್ಕೆ ಎಳಕೊಂಡು ಬಂತು. ನಾವಾಗಿ ಬರಲಿಲ್ಲ. ಆತನ ರಕ್ತದಲ್ಲಿದ್ದ ಶಕ್ತಿ, ಹಾಲೆಲೂಯ, ಆ ಪರಿಶುದ್ಧವಾದ ಶಕ್ತಿ ನಮ್ಮನ್ನು ದೂರವಾಗಿದ್ದೆವು, ಹಗೆ ಮಾಡುತ್ತಾ ಇದ್ದೆವು, ದೇವರು ಬೇಡ ಎಂಬುದಾಗಿದ್ದೆವು, ದೇವರು ಯಾರು ಎಂಬುದಾಗಿ ಅಲ್ಲಗಳೆಯುತ್ತಾ ಇದ್ದೆವು. ಅಂಥವರನ್ನು ನಮ್ಮನ್ನು ಸೇರಿಸಿಕೊಂಡ ರಕ್ತ. ಇವತ್ತು ಆ ರಕ್ತವನ್ನು ಧ್ಯಾನ ಮಾಡುವಾಗ ಅದರಲ್ಲಿರುವಂತಹ ಶಕ್ತಿಯನ್ನು ಕೂಡ ತಿಳಿದುಕೊಳ್ಳ್ರಿ. ಯೇಸುವಿನ ರಕ್ತ ನಮ್ಮನ್ನು ಸಕಲ ಪಾಪಗಳಿಂದ ತೊಳೆದು ನಮ್ಮನ್ನು ಶುದ್ಧ ಮಾಡುವ ರಕ್ತವಾಗಿದೆ. ಹಾಲೆಲೂಯ. ಈ ರಕ್ತವನ್ನು ನಾವು ನೆಲಕ್ಕೆ ಹಾಕಿ ನಮ್ಮ ಕಾಲಿಂದ ತುಳಿಯದೆ, ಮತ್ತೆ ಮತ್ತೆ ಪಾಪ ಮಾಡದೆ, ಮತ್ತೆ ಮತ್ತೆ ದೇವರಿಂದ ದೂರ ಓಡಿ ಹೋಗದೆ, ದೇವರ ನಮ್ಮ ಸಮೀಪದಲ್ಲಿ ಆತನನ್ನು ಸಮೀಪಿಸಿ ಬರೋಣ. ಈ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಸಮೀಪವಾಗಿ ಬರೋಣ. ದೇವರ ಮುಂದೆ ಒಪ್ಪಿಸಿಕೊಡೋಣ, ನಮ್ಮ ಜೀವನವನ್ನು ಒಪ್ಪಿಸಿಕೊಡೋಣ. ದೇವರ ರಕ್ತಕ್ಕೆ ನಾವು ಕಿಮ್ಮತ್ತು ಕೊಡೋಣ. ಅದಕ್ಕೆ ನಾವು ಹಾಲೆಲೂಯ ಬೆಲೆ ಬಾಳುವಂತಹ ಆ ಒಂದು ರಕ್ತ, ಅದಕ್ಕೆ ನಾವು ಮರ್ಯಾದೆ ಕೊಟ್ಟು ಹಾಲೆಲೂಯ ಆ ರಕ್ತವನ್ನು, ಹಾಲೆಲೂಯ, ಆ ರಕ್ತದಿಂದಲೇ ನಾವು ತೊಳೆಯಲ್ಪಟ್ಟಿದ್ದೇವೆ. Hallelujah, thank you Lord. ನಮ್ಮ ಒಳ್ಳೆ ಕೃತ್ಯಗಳು ಅಲ್ಲ. ಯೇಸುವೇ ಸ್ತೋತ್ರ ಸ್ವಾಮಿ, ಸ್ತೋತ್ರ ರಾಜ. ಈ ಸಮಯದಲ್ಲಿ ಅಪ್ಪ, ದೂರದಲ್ಲಿ ಇದ್ದ ಸಮೀಪದಲ್ಲಿದ್ದ ಎಲ್ಲರಿಗಾಗಿ ನೀನು ಪ್ರಾಣ ಕೊಟ್ಟು ರಕ್ತ ಸುರಿಸಿದ್ದಿ ಸ್ವಾಮಿ. ಆದ ಕಾರಣ ನಾವು ಅನ್ಯರಾಗಿ ಅಪ್ಪ ಪರದೇಶಿಗಳಾಗಿದ್ದೆವು, ಯಾವ ಬಾಧ್ಯತೆ ಇಲ್ಲದವರಾಗಿದ್ದೆವು ಅಪ್ಪ. ಅಬ್ರಹಾಮನ ಆ ಒಡನ್ಬಡಿಕೆ ಕೂಡ ನಮಗೆ ವಾಗ್ದಾನ ಕೂಡ ಪಾಲುಗಾರರಾಗದೇ ಇದ್ದೆವು ಸ್ವಾಮಿ. ಆದರೆ ನೀನು ಏಸಪ್ಪ ಸ್ತೋತ್ರ, ದೇವರನ್ನು ಅರಿಯದೇ ಇದ್ದೆವು. ಆದರೆ ನಿನ್ನ ರಕ್ತ ಮಾಡಿದ ಪುಣ್ಯ, ನಿನ್ನ ರಕ್ತದಿಂದ ಬಂದ ಆಶೀರ್ವಾದ, ಇವತ್ತು ನಾವು ನಿಮಗೆ ಹತ್ತಿರವಾಗಿ ನಿಮ್ಮ ಮಕ್ಕಳಾಗಿ ಏಸಪ್ಪ ಸ್ತೋತ್ರ ಸ್ತೋತ್ರ, ನಿಮ್ಮ ಸ್ವಜನರಾಗಿ, ನಿಮ್ಮ ಬಾಧ್ಯತೆ ಉಳ್ಳವರಾಗಿ ಏಸಪ್ಪ, we are heirs ನಾವು ಲಾರ್ಡ್ ವಿತ್ you. Yesappa, ಕೊಟ್ಟ ಎಲ್ಲ ಆಶೀರ್ವಾದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಯೇಸುವಿನ ರಕ್ತದಲ್ಲಿ ಹೆಚ್ಚಾದ ಆಶೀರ್ವಾದ ಇದೆ. ಇದನ್ನು ತಿಳ್ಕೊಂಡು ಆ ರಕ್ತಕ್ಕೆ ನಾವು ಮರ್ಯಾದೆ ಕೊಡೋಣ. ಆ ರಕ್ತವನ್ನು ಅಪಮಾನಪಡಿಸದೆ ನಮ್ಮ ಜೀವನವನ್ನು ಸರಿ ಮಾಡಿಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.